ಸರ್, ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ನಡೆದಿರುವ ಅಧಿವೇಶನದಲ್ಲಿ 145 ಗಂಟೆಗಳ ಕಾಲ ಚರ್ಚೆ ಆಗಬೇಕಾಗಿತ್ತು. ಬರೀ 37 ಗಂಟೆ ಚರ್ಚೆ ಆಗಿರುವುದು ಎಷ್ಟರ ಮಟ್ಟಿಗೆ ಸಮನ್ವಯ ಅಂತ ಸರ್?
ಸಮರ್ಥ ವಿರೋಧ ಪಕ್ಷವಾಗಿ ಕಾಂಗ್ರೆಸ್ ಆಗಲಿ ಅಥವಾ ಅದರ ಮಿತ್ರ ಪಕ್ಷಗಳಾದಂಥ TMC ಇರ್ಬೋದು, DMK ಇರ್ಬೋದು, ಬೇರೆ ಬೇರೆ ಪಾರ್ಟಿಗಳು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಲೋಕಸಭೆ ಮತ್ತು ರಾಜ್ಯಸಭೆ ಒಂದು ಡಿಬೇಟ್ಗೆ ಒಂದು ಒಳ್ಳೆಯ ಪ್ಲಾಟ್ಫಾರ್ಮ್ ಅದು ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ. ದೇಶದ ಜನರ ಭಾವನೆಗಳನ್ನು ಅಲ್ಲಿ ಅವರು ವ್ಯಕ್ತ ಮಾಡಬೇಕಾಗಿತ್ತು. ಆದ್ರೆ ಲೋಕಸಭೆಯನ್ನು ರಾಜ್ಯಸಭೆಯನ್ನು ನಡಿಗುಡ್ಲಾರದೆ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಅಣಕಿಸ್ತಕ್ಕಂಥ, ಅದಕ್ಕೆ ಅಗೌರವ ತರ್ತಕ್ಕಂಥ ಕೆಲಸ ವಿರೋಧ ಪಕ್ಷಗಳು ಮಾಡಿದ್ರಿಂದ ಸದನ ನಡೀಲಿಕ್ಕೆ ಆಗಲಿಲ್ಲ ಅನ್ನುವಂಥದ್ದು ತಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತೇನೆ.
ಸರ್, ಸದನದಲ್ಲಿ ವಿರೋಧ ಪಕ್ಷಗಳು ಪ್ರಧಾನಮಂತ್ರಿಗೆ ವೋಟ್ ಚೋರ್ ಗದ್ದಿ ಛೋಡ್ ಅಂತ ಅನ್ನುವಂಥ ಒಂದು ಘೋಷಣೆಗಳನ್ನು ಕೂಗ್ತಾ ಇದ್ದಾರೆ. ಇದು ಸದನದಲ್ಲಿ ಇರುವಂಥ ಸದನದ ಮರ್ಯಾದೆಯನ್ನು ಒಂದು ಎಲ್ಲೋ ಒಂದು ಇದನ್ನು ಮಾಡ್ತಾ ಇದ್ದಂಥ ಆಗ್ತಾ ಇರುವಂಥ ವಿಷಯ.
ಕಾಂಗ್ರೆಸ್ ಪಾರ್ಟಿ ಇವತ್ತು ರೀಜನಲ್ ಪಾರ್ಟಿಗಿಂತ ಕೆಳಗೆ ಬಂದ್ಬಿಟ್ಟದ. 100 ವರ್ಷಗಳ ಇತಿಹಾಸ ಇರ್ತಕ್ಕಂಥ ಒಂದು ರಾಷ್ಟ್ರೀಯ ಪಕ್ಷ ರಾಹುಲ್ ಗಾಂಧಿಯವರ ಅಪಕ್ವ ನಾಯಕತ್ವದಿಂದಾಗಿ ಇವತ್ತು ರಾಜಕೀಯ ಅಂದ್ರೆ ಪ್ರಾದೇಶಿಕ ಪಕ್ಷಗಳಕ್ಕಿಂತ ಕೆಳಗೆ ಬಂದದ. ಹೀಗಾಗಿ ಅವರಿಗೆ ಲೋಕಸಭೆಯಲ್ಲಿ ಸನ್ಮಾನ್ಯ ಮೋದಿಯವರನ್ನ ಎದುರಿಸ್ತಕ್ಕಂಥ, ಅವ್ರನ್ನ ಪ್ರಶ್ನೆಗಳನ್ನು ಕೇಳ್ತಕ್ಕಂಥ, ಅಧ್ಯಯನ ಮಾಡಿ ಬರ್ತಕ್ಕಂಥ ತಾಕತ್ತು ಅವ್ರಿಗಿಲ್ಲ. ಹೀಗಾಗಿ ಕೇವಲ ಮೀಡಿಯಾಗಳ ಮುಂದೆ ಈ ರೀತಿಯಾದಂಥ ಸುಳ್ಳು ಪ್ರಚಾರವನ್ನು ಮಾಡೋದ್ರ ಮುಖಾಂತರ ತಮ್ಮ ಪಕ್ಷವನ್ನು ಬೆಳಕಿಗೆ ತರಬೇಕಂತ ಏನು ಅಂದ್ಕೊಂಡಿದ್ರೆ ಅದು ತಪ್ಪದ. ಇದು ಮತದಾರರ ಪಟ್ಟಿಯಲ್ಲಿ ಏನಾದರೂ ತಪ್ಪಾಗಿದ್ದರೆ ಚುನಾವಣಾ ಕಮಿಷನ್ ಅದಕ್ಕೆ ಉತ್ತರ ಕೊಡ್ತದೆ. ಮತ್ತು ಅವರು ಕೂಡ ಈಗ ಹೇಳಿದ್ದಾರೆ, ನಿಮ್ಮ ಆರೋಪಗಳಿಗೆ ದಾಖಲೆಯನ್ನು ಕೊಡಬೇಕಂತೇಳಿ ನೋಟಿಸ್ ಕೊಟ್ಟಿದ್ದಾರೆ. ನಿಮ್ಗೆ ತಾಕತ್ತಿದ್ರೆ ದಾಖಲೆಗಳನ್ನು ಕೊಡ್ರಿ, ಇಲ್ಲಂದ್ರೆ ಚುನಾವಣಾ ಆಯೋಗದ ಕ್ಷಮೆಯನ್ನು ನೀವು ಕೇಳಬೇಕಾಗ್ತದೆ. ಮತ್ತು ಈ ಚುನಾವಣಾ ಆಯೋಗವನ್ನು ದುರುಪಯೋಗ ತೊಗೊಂಡವ್ರು ಯಾರು ಇದ್ರೆ ಕಾಂಗ್ರೆಸ್ ಪಾರ್ಟಿ. ಯಾವಾಗ 1989ರೊಳಗೆ ಚುನಾವಣೆ ನಡೀತು, ಏಕಾಏಕಿ ಭಾರತೀಯ ಜನತಾ ಪಾರ್ಟಿ 80 ಲೋಕಸಭಾ ಸೀಟ್ಗಳನ್ನು ಗೆದ್ದ ಮೇಲೆ ಮೊದಲ ಬಾರಿಗೆ ದೇಶದ ಮಾಜಿ ಪ್ರಧಾನಿಯಾಗಿರ್ತಕ್ಕಂಥ
ಪಂಡಿತ್ ಜವಾಹರ್ಲಾಲ್ ನೆಹರು.
ರಾಜೀವ್ ಗಾಂಧಿ ಅವರು ಅವತ್ತು ಆರೋಪ ಮಾಡಿದರು. ಏನಂತ? ಚುನಾವಣಾ ಕಮಿಷನ್ ಸರಿಯಾಗಿ ಕೆಲಸ ಮಾಡಿಲ್ಲ ಅಂತೇಳಿ, ಮತ್ತು ಅವರು BJP ಪರವಾಗಿ ಕೆಲಸ ಮಾಡಿದ್ದಾರೆ ಅಂತೇಳಿ. ಇವರೇ ಪ್ರಧಾನಿ ಇದ್ದಾಗ ಚುನಾವಣಾ ಕಮಿಷನದ ಮುಖ್ಯಸ್ಥರನ್ನ ನೇಮಕ ಮಾಡಿದರು. ಹೀಗಾಗಿ ಅವತ್ತು ಪತ್ರಕರ್ತರು ಕೂಡ ಅವ್ರನ್ನ ಪ್ರಶ್ನೆ ಮಾಡಿದರು, ನೀವೇ ಪ್ರಧಾನಿ ಇದ್ದಂಥ ಸಂದರ್ಭದಲ್ಲಿ ಇವರನ್ನ ನೇಮಕ ಮಾಡಿದ್ರಿ, ಅವ್ರ ಮೇಲೆ ಯಾಕೆ ನೀವು ಅಪನಂಬಿಕೆ ವ್ಯಕ್ತ ಮಾಡ್ತೀರಿ ಅಂತೇಳಿ. ಈ ರೀತಿ ನಗೆಪಾಟ್ಲಿಗಿಡ್ತಕ್ಕಂಥ ಅನೇಕ ಉದಾಹರಣೆಗಳನ್ನು ಕಾಂಗ್ರೆಸ್ ಪಾರ್ಟಿ ಮಾಡಿದ. ಇನ್ನಾದರೂ ಒಂದು ಜವಾಬ್ದಾರಿಯುತ ವಿರೋಧ ಪಕ್ಷವಾಗಿ ಕೆಲಸ ಮಾಡಲಿ ಅಂತೇಳಿ ನಾನು ಆಗ್ರಹ ಮಾಡ್ತೀನಿ.
ಸರ್, ಕೊನೆಯದಾಗಿ ಒಂದೇ ಒಂದು ಪ್ರಶ್ನೆ ಸರ್. ಈಗಾಗಲೇ ಚುನಾವಣಾ ಆಯೋಗ ಭಾರತೀಯ ಜನತಾ ಪಕ್ಷಕ್ಕೆ ಈಗಾಗಲೇ ತಮ್ಮ ಕೇಂದ್ರ ಸಚಿವರಾದಂಥ ಅನುರಾಗ್ ಠಾಕೂರ್ ಅವರು ಒಂದು ಪ್ರೆಸ್ ಮೀಟ್ ಮಾಡಿ ಮತಗಳತನದ ಬಗ್ಗೆ ಒಂದು ಏನು ವಿಚಾರವನ್ನು ದೇಶದ ಮುಂದಿಟ್ಟಿದ್ದಾರೆ. ಹಾಗಾದರೆ ಸರ್ಕಾರಕ್ಕೆ ಯಾಕೆ ಕೇಳ್ತಾ ಇಲ್ಲ ಚುನಾವಣಾ ಆಯೋಗ? ಒಂದು ಸ್ವತಂತ್ರ ಸಂಸ್ಥೆಯಾಗಿರೋದ್ರಿಂದ ಸರ್ಕಾರಕ್ಕೆ ಯಾಕೆ ಕೇಳ್ತಾ ಇಲ್ಲ? ಬರೀ ವಿರೋಧ ಪಕ್ಷಕ್ಕೆ ಮಾತ್ರ ಒಂದು ಅಫಿಡೇಟ್ ಕೊಡ್ರಿ ಅನ್ನುವಂಥ ಒಂದು ಪ್ರಶ್ನೆ ಉದ್ಭವ ಆಗೋದು ಸರ್?
ಅಲ್ಲ, ಏನು ಸರ್ಕಾರದವ್ರು ಏನು ಹೇಳಿದ್ದಾರೆ?
ಸರ್ಕಾರದವರು ಇನ್ನೂವರೆಗೂ ಅವ್ರಿಗೆ ಅಫಿಡೇಟ್ ಕೊಡ್ರಿ ಅಂತ ಹೇಳಿದ್ರು ಸರ್ ಅನುರಾಗ್ ಠಾಕೂರ್.
ಅಲ್ಲಲ್ಲ, ನೋಡ್ರಿ ಸರ್, ಒಂದೇ ನಿಮಿಷ. ರಾಹುಲ್ ಗಾಂಧಿಯವರು ಕರ್ನಾಟಕದ ಮಹದೇವಪುರ ವಿಧಾನಸಭಾ ಕ್ಷೇತ್ರಕ್ಕೆ ಬಂದ ಇಲ್ಲಿ ಲಕ್ಷಾಂತರ ಮತಗಳತನ ಆಗಿದೆ ಅಂತ ಹೇಳಿದರು.
ಒಂದೇ ಒಂದು ಕ್ಷೇತ್ರದ ಸರ್ ಉದಾಹರಣೆ.
ಅದೇ ಮಹದೇವಪುರದ ಹೇಳಿದರು.
ಹೌದು,
ನಾನು ಅದನ್ನ ಕೇಳ್ತಾ ಇದ್ದೀನಿ ನಿಮ್ಮನ್ನು, ಮತಗಳತನ ಆದ್ರೆ ನಿಮ್ಮ ಕಡೆ ಸಾಕ್ಷಿ ಇದ್ರೆ ಕೊಡಬೇಕಲ್ಲ, ಇಲ್ಲ ಹಿಟ್ ಆ್ಯಂಡ್ ರನ್ ಕೇಸ್ ಆಗ್ತದ.
ಹಾಂ
ಅದನ್ನೇ ಚುನಾವಣಾ ಕಮಿಷನ್ ಕೇಳಿದೆ.
ಸರ್, ಅನುರಾಗ್ ಠಾಕೂರ್ ಅವ್ರನ್ನು 4 ಕ್ಷೇತ್ರಗಳಂತ ಇದನ್ನು ಕೇಳಿದ್ರು ಸರ್, ಅದು ಹೇಳಿದರು, ಅದು ಸಾಕ್ಷ್ಯ ಆಧಾರ ಸಹಿತವಾಗಿ ಕೇಳಿದ್ರು. ಈಗಾಗಲೇ ಈ ರೀತಿ ಒಂದು ತಾರತಮ್ಯ ನಡೀತಾ ಇರೋದು ಇದು ಯಾವ ರೀತಿ BJP ಆಡಳಿತಾರೂಢ ಪಕ್ಷ ಯಾವ ರೀತಿ ನೋಡ್ತದೆ ಸರ್ ಅದನ್ನು?
ಪಾರ್ಟಿಗೆ ಸಂಬಂಧ ಇಲ್ಲದ ಚುನಾವಣಾ ಕಮಿಷನ್ಗೆ ಸಂಬಂಧ ಪ್ರಶ್ನೆ ಅವ್ರನ್ನ ಕೇಳಿದ್ರೆ ಅವ್ರು ಉತ್ತರ ಕೊಡ್ತಾರೆ.
ಓಕೆ.